Sir, Appu cup ಎರಡನೇ ಸೀಸನ್, ನೀವು ಇವತ್ತು ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ?
ಭಾಳ ಖುಷಿ ಇದೆ. ಏನು ಅಂತಂದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಅಪ್ಪು ಸರ್ಸಲ್ಲಿ ಮಾಡ್ತಾ ಇರೋದಕ್ಕೆ ಒಂದು ವಿಶೇಷವಾದ ಪ್ರೀತಿ ನಮಗೆ. ಆ್ಯಂಡ್ ನಂಗೆ ಭಾಳ ಆತ್ಮೀಯರಾದಂಥ ಚೇತನ್ ಅವರು ಇದನ್ನು ಇನಿಷಿಯೇಟಿವ್ ತೊಗೊಂಡು ಆರ್ಗನೈಸ್ ಮಾಡ್ತಾ ಇರೋದು. ಫಸ್ಟ್ ಇಯರ್ ತುಂಬ ಸಕ್ಸಸ್ಫುಲ್ ಆಗಿ ಮಾಡಿದ್ರು. ಅದಕ್ಕಿಂತ ದೊಡ್ಡ ಸಕ್ಸಸ್ಸು ಈ ಸೀಸನ್ ಆಗಿದೆ. ಸೊ ಅವ್ರಿಗೊಂದು ವಿಶ್ ಮಾಡಬೇಕು ಅಂತ ನಂಗೊಂದು ಆಸೆ ಇತ್ತು. ಸೊ ಹಾಗಾಗಿ ಬಂದು ಒಂದು ವಿಶ್ ಮಾಡಿ ಹೊರಟಿದ್ದೀನಿ.
ನೆಕ್ಸ್ಟ್ ಸೀಸನ್ ಅಂದ್ರೆ ಸೀಸನ್ 3ನಲ್ಲಿ ನೀವು ಭಾಗಿಯಾಗ್ಬೋದಾ ಅಂತ?
ಏನು ಗೊತ್ತಾ ಬ್ರದರ್, ನನಗೆ ನಾನು ಯಾವಾಗಲೂ ಫೀಲ್ ಮಾಡೋದೇನೆಂದರೆ, ಒಂದು ಸ್ಪೋರ್ಟ್ಸ್ ಅಂತ ಬಂತು ಅಂದರೆ ನಿಮ್ಗೆ ಆ ಸ್ಪೋರ್ಟ್ಸ್ ಆಡೋಕ್ಕೆ ಬಂದರೆ ಖಂಡಿತವಾಗ್ಲೂ 100% ಹಾಕಿ ಮಾಡಬೇಕು. ಇಲ್ಲ ನೋಡಿ ಆದರೂ ನಾವು ಎಂಜಾಯ್ ಮಾಡಬೇಕು. ನನಗೆ ಈ ಸ್ಪೋರ್ಟ್ಸ್ ನೋಡಿ ಎಂಜಾಯ್ ಮಾಡೋದು ಖುಷಿ. ನಂಗೆ ಸ್ವಲ್ಪ ಕ್ರಿಕೆಟ್ ಕ್ರೇಜ್ ಜಾಸ್ತಿ. ಸೊ ಅದಾದರೆ ಕಂಫರ್ಟಬಲ್ ಆಗಿ ಆಡ್ತೀನಿ, ನಂಗೆ ಗೊತ್ತಿರೋ ಆಟ ಅಂತ ಅಂದ್ಬಿಟ್ಟು ಅಂತ. ಸೊ ಇದನ್ನು I think ನಾನು ಒಬ್ಬ ಪ್ರೇಕ್ಷಕನಾಗಿ ಕುತ್ಕೊಂಡು ಎಂಜಾಯ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಸರ್, ತುಂಬಾ ಜನ ಗೆಳೆಯರಿದ್ರು, ಅವರೆಲ್ಲರಿಗೂ ಇನ್ವಿಟೇಷನ್ ಕೊಟ್ಟಿದ್ದೀರಾ?
ಹೌದು, ಇವ ಎಲ್ಲರೂ ಒಟ್ಟಿಗೆ ಸಿಕ್ಕಿದ್ದು ನನಗೆ ಖುಷಿ. ಅಂದರೆ ತುಂಬ ಶಾರ್ಟ್ ಟೈಮ್ ನನಗೂ.
ಹೌದು
ಸೊ ಹಾಗಾಗಿ ಎಲ್ಲ ಕೇಳ್ಕೊಂಡೆ, ಎಲ್ಲ ಇಲ್ಲಿದ್ದಾರೆ ಅಂತಂದರು. ಸರಿ, ಎಲ್ಲ ನಮ್ಮ ಸ್ನೇಹಿತರಲ್ವ ಅಂತ ಅಂದ್ಬಿಟ್ಟು ಬಂದು ಎಲ್ಲರಿಗೂ ಇನ್ವೈಟ್ ಮಾಡ್ತಾಯಿದ್ದೀನಿ.
ಸರ್, ಫೋಟೋ ಶೂಟ್ ಎಲ್ಲರನ್ನೂ ಅಟ್ರಾಕ್ಟ್ ಮಾಡಿತ್ತು. ಅಂದ್ರೆ ಥಿಯೇಟರ್ ಅನ್ನೋದು ನಿಮ್ಗಾಗಿರ್ಬೋದು, ಮೇಡಮ್ಗಾಗಿರ್ಬೋದು, ಎಲ್ರಿಗೂ ಜೀವನ ಕೊಟ್ಟಂತಹ ಸ್ಥಳ ಅದು. ಅಲ್ಲಿ ಫೋಟೋ ಶೂಟ್ ಮಾಡಿಸಿದ್ದು ನಿಜವಾಗ್ಲೂ ಒಂದು ಒಳ್ಳೆ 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 ವೇ ಅನಿಸ್ತು. ಅದು ಆ ಐಡಿಯಾ ಯಾರ್ದು ಅಂತ?
ಅದು ನಾನೇ ಯೋಚನೆ ಮಾಡಿದೆ ಆ್ಯಕ್ಚುಲಿ. ನನಗೆ ಅದೇ ನೀವು ಹೇಳ್ದಂಗೆ ರೆಗ್ಯುಲರಾಗಿ ಶೂಟ್ ಅಂತಂದರೆ ಇದು ಯಾವ್ದು ನಾವು ಒಂದು ಬೀಚ್ ಹತ್ರ ಹೋಗೋದು ಅಥವಾ ಅಲ್ಲೇನೋ ರೆಗ್ಯುಲರಾಗಿ ಮಾಡೋದು, ನಾವು ಸಿನಿಮಾದವ್ರು ಅದಕ್ಕಿಂತ ಚೆನ್ನಾಗಿ ಮಾಡಿಬಿಡ್ತೀವಿ, ಸಾಂಗ್ಸ್ಗಳು, ಸೆಟ್ಸು ಅಂತೆಲ್ಲ ಮಾಡಿಬಿಟ್ಟಿರ್ತೀವಲ್ಲ, ಅದು ತುಂಬ ಕಾಮನ್ ಆಗಿಬಿಡುತ್ತೆ ನಮಗೆ.
ಹೌದು,
ನಾವು ಬೇರೆ ಏನೋ ಯೋಚನೆ ಮಾಡಬೇಕು ಅಂದಾಗ ನನಗನ್ಸಿದ್ದು ಅಷ್ಟೇ, ನಮ್ಮಿಬ್ಬರನ್ನ ಕನೆಕ್ಟ್ ಮಾಡಿದ ಸಿನಿಮಾ, ನಾವಿಬ್ಬರು ಇರೋದು ಸಿನಿಮಾದಲ್ಲಿ. ಸೊ ಹಾಗಾಗಿ ಸಿನಿಮಾನೇ ನಮ್ಮ ಥೀಮ್ ಆಗಬೇಕು ಅಂತಂದಾಗ ಸಿನಿಮಾ ಅಂದರೆ ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ ಪರ್ದೆ. ಸೊ ಹಾಗಾಗಿ ಅದನ್ನೊಂದು ಯೋಚನೆ ಮಾಡಿದ್ವಿ. ಆ್ಯಂಡ್ ಅದನ್ನು ನವರಂಗ್ ಥಿಯೇಟ್ರನ್ನ ಶೂಟ್ ಮಾಡಿದ್ವಿ. ನಾನು ಚಿಕ್ಕ ವಯಸ್ಸಿಂದನೂ ಸಿನಿಮಾಗಳನ್ನ ನೋಡಿ ಬೆಳೆದಂಥ ಒಂದು ಥಿಯೇಟ್ರ್ ಅದು ನನಗೆ ಒಂದು ಎಮೋಷನ್ನು. ಸೊ ಹಾಗಾಗಿ ಅಲ್ಲಿ ಮಾಡಿದ್ವಿ ಅಷ್ಟೇ.
ಮದುವೆ ಪ್ರಿಪ್ರೇಷನ್ ಎಲ್ಲ ಹೇಗೆ ನಡೀತು?
ಚೆನ್ನಾಗಿ ನಡೀತಿದೆ ಬ್ರದರ್, 100% ಚೆನ್ನಾಗಿ ನಡೀತಿದೆ. ಆದಷ್ಟು ಬೇಗ ಒಂದು ಪ್ರೆಸ್ ಮೀಟ್ ಥರ ಒಂದು ಮಾಡ್ತೀನಿ, ಎಲ್ಲರಿಗೂ ಒಂದಷ್ಟು ಒಂದು ಹಂಚ್ಕೋತೀನಿ ನಾನು. ಸೊ ಸದ್ಯಕ್ಕೆ ನಡೀತದೆ, ಚೆನ್ನಾಗಿ ನಡೀತದೆ.
ಓಕೆ, ಇನ್ನೊಂದು ಪ್ರಶ್ನೆ, Darshan ಸರ್ನ ಮೀಟ್ ಆಗಿದ್ರಿ, ಅವತ್ತು ಬಂದು ಒಂದು ಪ್ರೆಸ್ ಮೀಟ್ ಮಾಡಿದ್ರಿ, ಮತ್ತೆ ಇನ್ವಿಟೇಷನ್ ಕೊಡೋಕೆ ಏನಾದರೂ ಹೋಗೋ ಸಾಧ್ಯತೆ ಇದೆಯಾ?
ಅಲ್ಲಿ ಅದು ಅಲ್ಲಿ ಕೊಡೋ ಥರದ್ದು ಆಗಲ್ಲ ಬ್ರದರ್ ಅಲ್ಲಿ ಅದು. ಬಟ್ ಮನೇಲಿ ಕೊಟ್ಟಿದ್ದೀನಿ ನಾನು. ಅಲ್ಲಿ ಬಾಬಿ ಕೊಟ್ಬಿಟ್ಟೆ ಬಂದಿರೋದು ನಾನು. ಫಸ್ಟ್ ಕಾರ್ಡ್ ಅಲ್ಲಿಂದಲೇ ಶುರು ಮಾಡಿದೆ. ಸೊ ಹಾಗಾಗಿ ಅಲ್ಲಿ ತಲುಪಿಸಿದ್ದೀನಿ ನಾನು ಅದನ್ನು. Thank you.
Thank you, thank you.